ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಸಿಡಿದೇಳ್ತಿದ್ದಾರೆ. ಇದರ ನಡುವೆ ಕಿಶನ್ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕಿಶನ್ ಸೀರಿಯಸ್ ಆಗ್ಬಿಟ್ರ, ಏನಾಯ್ತು ಏನ್ ಕತೆ? ಆತ ಕಡೆ ತಾಂಡವ್ ಮತ್ತೆ ಆದೀಶ್ವರಿ ಇಬ್ರು ಕೂಡ ಒಬ್ರ ಮೇಲೆ ಜಿದ್ ಸಾಧಿಸ್ತಾ ಇಬ್ರು ಕೂಡ ಕೈ ಜೋಡಿಸ್ತಿದ್ದಾರೆ ಭಾಗ್ಯಾಳನ್ನ ಮಟ್ಟ ಹಾಕೋದಕ್ಕೆ. ಏನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ಹೊಸ ಸವಾಲುಗಳ ಒಂದು ಸರಣಿನೇ ಕಾಣಿಸ್ತಿದೆ ಅಂತ ಹೇಳ್ಬೋದು. ಸುಂದ್ರಿ ಮತ್ತೆ ಪೂಜಾ ಮಾಡಿದ ಎಡವಟ್ಟಿಂದ ಇಲ್ಲಿ ಭಾಗ್ಯ ಮತ್ತೆ ಕುಸುಮ ಇಬ್ರು ಕೂಡ ಒಂದು ಪಂಚಲೋಹದ ಪಾತ್ರೆಗಳನ್ನ ತೆಗೆದುಕೊಂಡು ಬರುವುದಕ್ಕೆ ಹೋಗ್ಬೇಕಾಗಿದೆ, ಹೋಗ್ತಾರೆ ಕೂಡ. ಆದ್ರೆ ಇಲ್ಲಿ ಮೀನಾಕ್ಷಿ ಮತ್ತೆ ಕನಿಕಾ ಅನ್ಕೋತಾರೆ, ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯ ತೆಗೆದುಕೊಂಡು ಬರುವುದಿಲ್ಲ, ತೆಗೆದುಕೊಂಡು ಬಂದ್ರು ಖಂಡಿತವಾಗ್ಲೂ ಈ ಒಂದು ತುಲಾಭಾರವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ದುಡ್ಡಿಲ್ಲ ಅವ್ರ ಹತ್ರ ಅಂತ ಹೇಳಿ. ಆದ್ರೆ ಆ ಒಂದು ಬಂದೇ ಬರ್ತಾರೆ ಅನ್ನೋ ವಿಶ್ವಾಸದಲ್ಲಿ ಇಡೀ ಮನೆ ಕಾಯ್ತಾ ಇರುತ್ತೆ. ಖಂಡಿತವಾಗ್ಲೂ ಇಷ್ಟು ತಡ ಆಗ್ತದೆ ಅಂದಮೇಲೆ ಯಾವುದೇ ಕಾರಣಕ್ಕೂ ಬರುವುದಿಲ್ಲ ಅಂತ ಹೇಳಿ ಕನಿಕಾ ಹೇಳ್ತಿದ್ದಾಗೆ ಎಂಟ್ರಿ ಕೊಟ್ಟೆ ಬಿಡ್ತಾರೆ ಭಾಗ್ಯ ಮತ್ತೆ ಕುಸುಮ. ಭಾಗ್ಯ ಮತ್ತೆ ಕುಸುಮ ಬಂದ್ರು ಅಂತ ಹೇಳಿ ಧರ್ಮ ಅಂಕಲ್ ಹೋಗ್ತಿದ್ದಾರೆ. ಇತ್ತ ಕಡೆ ತನ್ನ ಮಗಳು ಕೊಟ್ಟ ಮಾತನ್ನ ಯಾವುದೇ ಕಾರಣಕ್ಕೂ ತಪ್ಪುವುದಿಲ್ಲ, ನನ್ನ ಮಗಳು ಮಾತು ಕೊಟ್ಟ ಮೇಲೆ ಖಂಡಿತ ಅದನ್ನ ಉಳಿಸ್ಕೊಂಡೆ ಉಳಿಸ್ಕೋತಾಳೆ ಅಂತ ಭಾಗ್ಯ ತಂದೆ ಕೂಡ ಹೇಳ್ತಾರೆ. ನಿಜವಾಗ್ಲೂ ಇಲ್ಲಿ ಮೀನಾಕ್ಷಿ ಮತ್ತೆ ಕನಿಕಾ ಇಬ್ರು ಕೂಡ ಭಾಗ್ಯನ ನೋಡಿ ಶಾಕ್ ಆಗ್ತಿದ್ದಾರೆ. Because ಎಲ್ಲ ಒಂದು ಪಂಚಲೋಹದ ಪಾತ್ರೆಗಳನ್ನ ಒಂದು ಗಾಡಿಲಿ ತಗೊಂಡ್ ಬಂದಿರ್ತಾರೆ. ಅದನ್ನ ನೋಡಿದ್ದ ನಿಜವಾಗ್ಲೂ ಇದು ಕೂಡ ಪಂಚಲೋಹದ ಪಾತ್ರೆಗಳ ಇಲ್ವೋ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಹಾಗೆ ಒಂದು ದಿಟ್ಟಿಸಿ ನೋಟವನ್ನ ಕೊಡ್ತಾರೆ. ಖಂಡಿತವಾಗ್ಲೂ ಇದು ಪಂಚಲೋಹದ ಪಾತ್ರೆಗಳೇ ಅಂತ ಕೂಡ ಹೇಳ್ತಾರೆ. ಈ ಕಡೆ ಕುಸುಮ ಅವರಂತೂ ನನ್ನ ಸೊಸೆ ತಗೊಂಡ್ ಬಂದಿರೋದು ಅಂದ್ಮೇಲೆ ಇದು ಪಂಚಲೋಹದ ಪಾತ್ರೆಗಳೇ ಆಗಿರುತ್ತೆ, ಕನಿಕಾ ನೀನೇನಾದ್ರು ತಗೊಂಡ್ ಬಂದಿದ್ರೆ ಅದರಲ್ಲಿ ಅನುಮಾನ ಪಡಬಹುದಿತ್ತೇನು ಅಂತ ಅಲ್ಲೇ ಇಲ್ಲಿ ಕನಿಕಾಗೆ ಟಕ್ಕರ್ ಕೊಡ್ತಾರೆ ಕುಸುಮ ಅವರು. ನಂತರ ಇಲ್ಲಿ ಪುರೋಹಿತರ ಇವರನ್ನ ನಂಬೋಕ್ಕಾಗೋದಿಲ್ಲ, ನೀವು ಹೋಗಿ ಚೆಕ್ ಮಾಡಿ ಇದು ಪಂಚಲೋಹದ ಪಾತ್ರೆಗಳ ಅಲ್ವಾ ಅಂತ ಹೇಳಿದಾಗ ಪುರೋಹಿತರು ಕೂಡ ಹೋಗಿದೆ ಪಂಚಲೋಹದ ಪಾತ್ರೆಗಳೇ ಅನ್ನೋದನ್ನ ಕನ್ಫರ್ಮ್ ಮಾಡ್ತಾರೆ. ಇದು ಅಪ್ಪಟ ಪಂಚಲೋಹದ ಪಾತ್ರೆಗಳು ಅಂತ ಹೇಳ್ತಾರೆ. ಆದ್ರೂ ಕೂಡ ಮೀನಾಕ್ಷಿ ಅವರು ನೀನು ಒಮ್ಮೆ ಚೆಕ್ ಮಾಡು ಕನಿಕಾ ಅಂತ ಹೇಳಿದಾಗ ಇಲ್ಲಿ ಕನಿಕಾ ಕೂಡ ಚೆಕ್ ಮಾಡ್ತಾರೆ. ಇಲ್ಲಿ ಪಂಚಲೋಹದ ಪಾತ್ರೆಗಳು ಅನ್ನೋದು ಗೊತ್ತಾಗತ್ತೆ, ಸೈಲೆಂಟ್ ಆಗ್ಬೇಕಾಗತ್ತೆ, ಜೊತೆಗೆ ಮುಹೂರ್ತಕ್ಕೆ ತಡ ಆಗ್ತಿರತ್ತೆ. ಹಾಗಾಗಿ ಎಲ್ಲವನ್ನ ಕೂಡ ಒಳಗಡೆ ತಗೊಂಡು ಹೋಗ್ತಾರೆ. ಇಲ್ಲಿ ಕಿಶನ್ ತುಂಬಾನೇ ಸುಸ್ತಾಗಿದ್ದಾರೆ. ಈ ಕಡೆ ಕನಿಕಾ ಕಿಶನ್ ಎಲ್ಲೂ ಹೋದ ಅಂತ ಹುಡ್ಕೊಂಡು ಬಂದ್ರೆ ಅಲ್ಲಿ ಎಲ್ಲೂ ನಿಂತಿರ್ತಾರೆ. ಏನಿದು ಕಿಶನ್ ಎಲ್ಲಿ ನಿಂತ್ಕೊಂಡಿದ್ಯಲ್ಲ, ಯಾಕೆ ಏನಾಯ್ತು, ಸುಸ್ತಾಗ್ತಿದ್ಯಾ ಅಂತ ಕೇಳ್ತಿದ್ರೆ ಆ ರೀತಿ ಏನಿಲ್ಲ, ನೀನು ಹೋಗು ನಾನು ಬರ್ತೀನಿ ಅಂತ ಕಿಶನ್ ಹೇಳ್ತಿದ್ದಾರೆ. ನಿನ್ನೆಯಿಂದ ಊಟ ಮಾಡದೆ ಕೂತಿದ್ಯಾ, ಯಾಕೆ ರೀತಿ ಊಟ ಮಾಡದೆ ಕೂತಿದ್ಯಾ, ಇನ್ ಮದ್ವೆ ಹತ್ರ ಬರ್ತದ, ನಾನು ಸ್ಲಿಮ್ ಆಗ್ಬೇಕು ಅಂತ ಯೋಚನೆ ಮಾಡಿಬಿಟ್ಟು ಈ ರೀತಿ ಮಾಡ್ತಾ ಇದೆಯಾ, ಅದಕ್ಕೆ ನಾ ರಾತ್ರಿ ಪೂರ ಎಕ್ಸಸೈಸ್ ಮಾಡಿಕೊಂಡು ಹಸ್ಕೊಂಡು ಈ ರೀತಿ ಇದ್ದಿದ್ದು, ಇದಕ್ಕೆ ಈ ರೀತಿ ಎಲ್ಲ ಅನುಭವಿಸ್ತಿರೋದು, ಸುಮ್ಮನೆ ಬಾ ಅಂತ ಹೇಳಿ ಕನಿಕಾ ಹೋಗ್ತಾರೆ. ಇದನ್ನ ಕೇಳಿಸ್ಕೊಂಡ್ಬಿಡ್ತಾರೆ ಭಾಗ್ಯ. ಕೇಳಿಸ್ಕೊಂಡಿದ್ದೆ ಏನಿದು, ಯಾಕೆ ಕಿಶನ್ ಈ ರೀತಿ ಮಾಡ್ತಿದ್ದಾರೆ ಅಂತ ಅನ್ಕೊಂಡು ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿದೆ ಭಾಗ್ಯಗೆ ಗೊತ್ತಾಗ್ಬಿಡತ್ತೆ. ಯಾಕಂದ್ರೆ ಕನಿಕಾ ಆಡಿದ ಮಾತುಗಳು ಹಸ್ಕೊಂಡಿದ್ಯಾ, ಜಿಮ್ನ ಇಕ್ವಿಪ್ಮೆಂಟ್ಸ್ ತರಿಸ್ಕೊಂಡೆ, ಎಕ್ಸಸೈಸ್ ಮಾಡಿದೆ ಅಂತ ಹೇಳಿದ್ದು. ತದನಂತರ ದೇವಸ್ಥಾನದಲ್ಲಿ ಇಲ್ಲಿ ಶಲ್ಯನೇ ಹಾಕೋಬೇಕಾ, ಪಂಚೆ ಕೂಡ ಹಾಕೊಂಡ್ರೆ ಸಾಕಾಗಲ್ವಾ ಅಂತ ಕೇಳಿದ್ದು, ತೂಕನ ಅಳೆದಿದ್ದು, ಎಲ್ಲವನ್ನ ಕೂಡ ನೆನಪು ಮಾಡಿಕೊಂಡೆ. ಈ ಕಡೆ ಭಾಗ್ಯಗೆ ಗೊತ್ತಾಗ್ಬಿಡುತ್ತೆ, ಕಿಶನ್ ಅವರು ನನಗೆ ಸಹಾಯ ಆಗಲಿ ಅನ್ನೋ ಕಾರಣಕ್ಕೆ ಈ ರೀತಿಯೆಲ್ಲ ಹಸ್ಕೊಂಡಿದ್ದಾರೆ, ಅಯ್ಯೋ ಶಿವನೇ ಏನಿದಲ್ಲ ಅಂತ ಭಾಗ್ಯ ಅನ್ಕೋತಿದ್ದಾರೆ. ಅದ ಕಡೆ ಆದೀಶ್ವರಲ್ಲಿ ಏನಾಯ್ತು ಅಂತ ಕೇಳೋಣ ಅಂತ ಅನ್ಕೊಂಡು ಕನಿಕಾಗೆ ಕಾಲ್ ಮಾಡಿರ್ತಾರೆ. ಆಗ ಕನಿಕಾ ಎಲ್ಲ ವಿಷಯನೂ ಕೂಡ ಹೇಳಿರ್ತಾರೆ. ಈ ರೀತಿಯಾಗಿ ಪಂಚಲೋಹದ ಪಾತ್ರೆಗಳು ಅಂತ ಮೋಸ ಮಾಡಲಿಕ್ಕೆ ಬಂದಿದ್ರು, ಅದನ್ನ ನಾವು ಕಂಡಿಡಿದ್ವಿ, ಅದಕ್ಕೆ ಮತ್ತೆ ತಗೊಂಡ್ ಬರೋಕೆ ಹೋಗಿ ತಗೊಂಡ್ ಬಂದಿದ್ದಾಳೆ ಅಂತ. ಇದು ಯಾವುದನ್ನ ಕೂಡ ನಂಬೋದು ತುಂಬಾ ಕಷ್ಟ ಆಗ್ಬಿಡುತ್ತೆ, ಎಷ್ಟು ಚೀಪ್ ಇರಬೇಕು, ಸ್ವಾಭಿಮಾನ ಅದು ಇದು ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಈ ರೀತಿಯಲ್ಲಿ ಈ ಮಟ್ಟಿಗೆ ಇಳಿದು ಚೀಪ್ ಮಾಡೋದ ಅಂತ ಹೇಳಿ ಆದೀಶ್ವರ್ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ತಾಂಡವ್ ಕೂಡ ಅಲ್ಲಿಗೆ ಬರ್ತಾರೆ. ಏನ್ ಸರಿ ಎಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ರ, ಅಂಥದ್ದೇನಾಯ್ತು ಅಂತ ಕೇಳ್ತಿದ್ದಾರೆ. ಏನಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ರು ನಮ್ಮ ಮನೆಯವ್ರು ಎಲ್ಲರೂ, ಅದರಲ್ಲಿ ಒಂದು ಲೇಡಿ ಎಂಟ್ರಿ ಕೊಟ್ಟಿದ್ದಾರೆ. ನಮ್ಮ ಬದುಕಲ್ಲಿ ಇಷ್ಟು ಮಟ್ಟಿಗೆ ಚೀಪಾಗಿ ಇಳಿತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಎಷ್ಟು ಬಾರಿ ನಾನು ಅನ್ಕೋತಿದ್ದೆ ನಂದೇ ತಪ್ಪಿರ್ಬೋದು ಅಂತ, ಆದ್ರೆ ಇವಾಗ ನೋಡ್ತಾ ಇದ್ರೆ ಖಂಡಿತ ಹೆಂಗಸು ಇಷ್ಟು ಮಟ್ಟಿಗೆ ಕೇಳೋಕೆ ನೋಡೋಕೆ ಸ್ವಾಭಿಮಾನಿ ಅದು ಇದು ಅಂತ ಬಿಲ್ಡಪ್ಪು, ನೋಡಿದ್ರೆ ಇಂಥ ಚೀಪ್ ಕೆಲಸಗಳನ್ನ ಮಾಡೋದು ಅಂತ ಹೇಳ್ತಿದ್ದಾರೆ. ಆಕೆ ನಮ್ಮ ಮನೆಗೆ ಬಂದಾಗಿಂದ ನಿಜವಾಗ್ಲೂ ನಮ್ಮ ಮನೆ ನೆಮ್ಮದಿನೇ ಹಾಳಾಗ್ಬಿಟ್ಟದ. ನಮ್ಮ ಅಪ್ಪಂಗಂತೂ ಆಕೆ ಏನ್ ಮೋಡಿ ಮಾಡಿದಾಳೆ ಗೊತ್ತಿಲ್ಲ, ಅವಳು ಅಂದ್ರೆ ಸಾಕು ನಿಜವಾಗ್ಲೂ ಅಯ್ಯೋ ಹಾಗೆ ಹೀಗೆ ಅವಳು ಅಂದ್ರೆ ಗ್ರೇಟ್ ಅದು ಇದು ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ತಾಂಡವ್ಗೆ ತನ್ನ ಅಪ್ಪ ಅಮ್ಮ ಕೂಡ ಭಾಗ್ಯನೇ ಬೇಕು, ನಾನು ನಿನ್ ಜೊತೆ ಇರೋದಿಲ್ಲ ಅಂತ ಹೇಳಿ ಭಾಗ್ಯನ ಆಯ್ಕೆ ಮಾಡ್ಕೊಂಡಿದ್ದು ನೆನಪಾಗುತ್ತೆ. ಈ ಕಡೆ ತಾಂಡವ್ ಕೂಡ ನನ್ನ ಲೈಫಲ್ಲಿ ಕೂಡ ಒಂದು ಲೇಡಿ ಇದೇ ರೀತಿ ಎಂಟ್ರಿ ಕೊಟ್ಟು ನಂದು ಎಲ್ಲವನ್ನ ಕೂಡ ಕಿತ್ಕೊಂಡ್ಬಿಟ್ಲು, ನನ್ನ ಅಪ್ಪ ಅಮ್ಮ ಕೂಡ ಅವಳೇ ಬೇಕು ಅಂತ ಹೋಗ್ಬಿಟ್ರು. ಅವಳು ಅದು ಏನು ಮೋಡಿ ಮಾಡಿದ್ಲೋ ಏನೋ, ನನ್ನ ಅಪ್ಪ ಅಮ್ಮ ಹಂಗೆ ಅವಳು ಅಷ್ಟ್ರ ಮಟ್ಟಿಗೆ ನಿಜವಾಗ್ಲೂ ಮಗನೇ ಬೇಡ ಅನ್ನೋಷ್ಟ್ರ ಮಟ್ಟಿಗೆ ಅವಳನ್ನ ಆಯ್ಕೆ ಮಾಡ್ಕೊಂಡ್ಬಿಟ್ರು ಅಂತ ಹೇಳ್ತಿದ್ದಾರೆ. ಈ ಕಡೆ ಹೌದಾ ಯಾರದು ಅಂತ ಹೇಳ್ತಿದ್ದಾಗೆ ಅದು ನನ್ನ ಫಸ್ಟ್ ವೈಫ್ ಅಂತ ತಾಂಡವ್ ಹೇಳ್ತಾರೆ. ನಂತರ ಇತ್ತ ಕಡೆ ಎಲ್ಲ ರೀತಿಯ ಶಾಸ್ತ್ರಗಳನ್ನ ಮಾಡೋದಕ್ಕೆ ರೆಡಿ ಆಗಿದ್ದಾರೆ ಪುರೋಹಿತರು ಕೂಡ. ನೋಡಮ್ಮ ಭಾಗ್ಯ, ತುಲಾಭಾರಕ್ಕೆ ಕಿಶನ್ ಕೂತಿದ್ದಾಗಿದೆ, ನೀನು ಇದನ್ನ ಇಡಮ್ಮ ಅಂತ ಹೇಳ್ತಾರೆ. ಒಂದೊಂದಾಗಿ ಭಾಗ್ಯ ಇಡ್ತಾ ಹೋಗ್ತಾ ಇದ್ದಾರೆ. ಫೈನಲಿ ತುಲಾಭಾರ ಆಗ್ತಾನೆ ಇಲ್ಲ, ಮೇಲೆ ಹೇಳ್ತಾನೆ ಇಲ್ಲ ಕಿಶನ್ನ ಎಲ್ಲ ಪಾತ್ರೆಗಳು ಕೂಡ ಮುಗ್ದು ಹೋಗುತ್ತೆ. ಇನ್ನೇನು ಮುಗೀತು ಸೋತ್ರು ಅಂತ ಮೀನಾಕ್ಷಿ ಕನಿಕ ಖುಷಿ ಪಡ್ತಿದ್ದಾರೆ. ಈ ಕಡೆ ಮಾವ ಅಂತೂ ಏನಮ್ಮ ಭಾಗ್ಯ ಇದು, ಇನ್ನೂ ಕೂಡ ತೂಕ ಎದೇಳಲೇ ಇಲ್ವಲ್ಲ, ಎಲ್ಲಿಂದ ತರೋದು ಪಾತ್ರೆ ಅಂತ ಹೇಳ್ತಿದ್ರೆ ಇನ್ನೊಂದು ಎರಡು ಪಾತ್ರೆ ಇಟ್ಟರೆ ಸರಿ ಹೋಗ್ಬಿಡತ್ತೆ ಅಂತ ಕುಸುಮವ್ರು ಹೇಳ್ತಿರ್ತಾರೆ. ಅಲ್ಲೇ ಇದೆಯಲ್ಲ ನಿಮ್ಮ ಅಮ್ಮನ ಮನೆಯಿಂದ ತಗೊಂಡ್ ಬಂದಿದ್ಯಲ್ಲ, ಅದನ್ನೇ ಎರಡು ತಗೊಂಡ್ ಬಾ ಪೂಜಾ ಹೋಗಿ ಅಂದಾಗ ಅದು ಕೋಟೆಡ್ ಅಲ್ವಾ ಅಂತ ಕನಿಕಾ ಹೇಳಿದ್ದಕ್ಕೆ ಇಲ್ಲಿ ಪೂಜಾ ಅದರಲ್ಲೂ ಒಂದ್ ಎರಡು ಒರಿಜಿನಲ್ ಇದಾವೆ ಅಂತ ಹೇಳಿ ಅದನ್ನ ತಗೊಂಡ್ ಬರ್ಲಿಕ್ಕೆ ಹೋಗ್ತಾಳೆ. ಅದನ್ನ ತಗೊಂಡ್ ಬರ್ತಿದ್ದಾಗೆ ಅದನ್ನ ಇಡ್ತಾರೆ. ದೇವ್ರೇ ದಯವಿಟ್ಟು ಇವರನ್ನ ಎದ್ದೇಳುವ ಹಾಗೆ ಮಾಡು ಅಂತ ಹೇಳಿ ಭಾಗ್ಯ ದೇವ್ರ ಹತ್ರ ಕೇಳ್ಕೊಂಡು ಅದನ್ನ ಇಡ್ತಾ ಇದ್ದಾಗೆ ಕಿಶನ್ನ ಮೇಲೆದ್ದೇ ಬಿಡ್ತಾರೆ. ಈ ಕಡೆ ಮೀನಾಕ್ಷಿ ಮತ್ತೆ ಕನಿಕಾ ಈ ಸೋಲನ್ನ ಸಹಿಸ್ಕೊಳ್ಳೋಕಾಗದೆ ಕೆಂಡಾಮಂಡಲ ಆಗ್ತಾ ಇದ್ದಾರೆ. ಆತ ಕಡೆ ಭಾಗ್ಯಗೆ ತುಂಬಾ ಖುಷಿ ಆಗತ್ತೆ, ಎಲ್ಲರೂ ಗೆದ್ದೋ ಅನ್ನೋ ಖುಷಿಯಲ್ಲಿದ್ರೆ ಈತ ಕಡೆ ಮೀನಾಕ್ಷಿ ಕನಿಕಾ ಕಡೆ ಒಂದು ಗೆಲುವಿನ ನೋಟವನ್ನ ಜೊತೆಗೆ ಒಂದು ಟಕ್ಕರನ್ನ ಉತ್ತರವನ್ನ ಕೊಟ್ಟ ಹಾಗೆ ಭಾಗ್ಯ ನೋಡ್ತಾರೆ. ತದನಂತರ ಇಲ್ಲಿ ಕಿಶನ್ಗೆ ತುಂಬಾನೇ ಸುಸ್ತಾಗ್ತದೆ. ಇಲ್ಲಿ ಕಿಶನ್ ಸದ್ಯ ಒಳ್ಳೇದು ಮಾಡಿದ್ಯಲ್ಲಪ್ಪ ದೇವ್ರೆ, ಸ್ವಲ್ಪನಾದರೂ ನಾನು ನೆನ್ನೆ ವರ್ಕೌಟ್ ಮಾಡಿದ್ದು ಯೂಸ್ ಆಯಿತು ಅನ್ಸತ್ತೆ ಅಂತ ಅನ್ಕೋತಾರೆ. ಇನ್ನೇನು ಸುಸ್ತಾಗಿ ಹಾಗೆ ಕೆಳಗಡೆ ಬಿದ್ದೋಗ್ತಾರೆ. ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಈ ಕಡೆ ಭಾಗ್ಯಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅತ್ತ ಕಡೆ ಆದೀಶ್ವರ ತಾಂಡವ್ಗೆ ಇನ್ನು ಮುಂದೆ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ನನ್ನ ಫಸ್ಟ್ ವೈಫ್ ನನಗೆ ಕೆಲಸ ಕೊಡಿಸೋ ಹಾಗೆ ಮಾಡಿದ್ಲು, ಅವಮಾನ ಮಾಡಿದ್ಲು, ಜೊತೆಗೆ ನನ್ನ ಕೆಲಸ ಹೋಯ್ತು, ನನ್ನ ಬಾಸ್ಗ ನನ್ನ ಕೊಲೀಗ್ಸ್ ಎಲ್ಲರೂ ಕೂಡ ಅವಳಿಗೆ ಫಿದಾ ಆಗಿಬಿಟ್ಟಿದ್ರು, ಜೊತೆಗೆ ನಾನು ಆ ಕೆಲಸದಿಂದ ಆಚೆ ಬಂದೆ ಅಂತೆಲ್ಲ ಹೇಳಿದಾಗ ಒಳ್ಳೇದೇ ಆಯ್ತಲ್ವ, ನಿಜವಾಗ್ಲೂ ಕೂಡ ನೀವು ಆಚೆ ಬಂದಿದ್ರಿಂದಾನೇ ತಾನೇ ನಮಗೆ ನೀವು ಸಿಕ್ಕಿದ್ದು ಅಂತ ಹೇಳ್ತಿದ್ದಾರೆ. ನಿಮ್ಮ ಪ್ರಾಜೆಕ್ಟ್ ನನಗೆ ನಿಜವಾಗ್ಲೂ ಇಷ್ಟ ಆಗಿದೆ ಅಂತ ಕೂಡ ತಿಳಿಸ್ತಾರೆ. ಇನ್ನು ಮುಂದೆ ನಾನು ನಿನ್ನ ಬ್ರದರ್ ಥರ ನಿಮ್ಮ ವೈಯಕ್ತಿಕ, ನಿಮ್ಮ ಬಿಸ್ನೆಸ್ ಎಲ್ಲದರಲ್ಲೂ ಕೂಡ ನನ್ನ ಜೊತೆಲಿ ಇರ್ತೀನಿ ಅಂತ ಹೇಳ್ತಿದ್ದಾರೆ. ನೀವು ಕೂಡ ನನ್ನ ಬ್ರೋ ಅಂತಾನೆ ಕರಿಬೇಕು ಅಂತ ಹೇಳ್ತಾರೆ. ಆದೀಶ್ವರ್ ತಾಂಡವ್ ಮತ್ತು ಆದೀಶ್ವರ್ ತುಂಬಾ ಕ್ಲೋಸ್ ಆಗ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ವಿರುದ್ಧ ಇಬ್ಬರು ಕೂಡ ಸೇರ್ಕೊಂಡು ಮಹಾ ಸಂಚನ್ನ ಮಾಡಿ ಪೂಜಾ ಕಿಶ್ವಿನ್ ಮದುವೆ ನಿಲ್ಸೋಕೆ ಏನೆಲ್ಲ ಮಾಡಬಹುದು, ಅಥವಾ ಇದು ಎಲ್ಲದರ ನಡುವೆ ಭಾಗ್ಯ ಎಂಥ ಹುಡುಗಿ, ಎಂಥ ಒಂದು ಮಹಿಳೆ ಅನ್ನೋ ವಿಷಯ ಇಲ್ಲಿ ಆದೀಶ್ವರ್ಗೆ ಗೊತ್ತಾಗಿದೆ. ಭಾಗ್ಯಗೆ ಅವರೇ ಫಿದಾ ಆಗಿ ಬಿಡ್ತಾರೆ. ಏನಾಗುತ್ತೆ ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇದರ ನಡುವೆ ಕಿಶೋರ್ನ ಸೀರಿಯಸ್ ಆಗಿದ್ದ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಬೇಕಾಗತ್ತಾ, ಏನಾಗಬಹುದು ಅನ್ನೋದನ್ನು ಕೂಡ ಮುಂದಿನ ವಿಡಿಯೋ.